ನೀವು ಟಿವಿ ನೋಡ್ತಾ ಕೂತಿರ್ತೀರಿ, ಇದ್ದಕ್ಕಿದ್ದ ಹಾಗೆ ಮೇಲೇಳ್ತೀರಿ, ಅಷ್ಟೇ, ಒಂದು ಸರಿ ಸೊಂಟದಲ್ಲಿ ಹಿಡಿದ ಹಾಗಾಗತ್ತೆ. ಹಾ, ಅಪಾರವಾದ ನೋವು. ಅದು ಒಂದು ಕ್ಷಣ ಅಷ್ಟೇ. ಆಮೇಲೆ ನೀವದಕ್ಕೆ ಪೇನ್ ಕಿಲ್ಲರ್ ಕ್ರೀಮ್ಗಳನ್ನು, ಸ್ಪ್ರೇಗಳನ್ನು ಬಳಸ್ತೀರಿ. ಆ ಕ್ಷಣಕ್ಕೆ ನೋವು ಕಡಿಮೆಯಾದ ಹಾಗಾಗತ್ತೆ. ಆದರೆ ಅದು ಆಗಾಗ ನಿಮ್ಮನ್ನ ಕಾಡೋದಕ್ಕೆ ಶುರು ಮಾಡುತ್ತೆ. ಸೊಂಟದಲ್ಲಿ ಕಾಣಿಸಿಕೊಳ್ಳೋ ನೋವು ಹಾಗೆ ಕೆಳಗಿಳಿದು ಇಡೀ ಕಾಲನ್ನ ವ್ಯಾಪಿಸುತ್ತೆ. ಅದು ಒಂದು ಕಾಲು ಆಗಿರಬಹುದು, ಎರಡು ಕಾಲುಗಳಲ್ಲೂ ನೋವು ಕಾಣಿಸಿಕೊಳ್ಳಬಹುದು. ಅಪಾರವಾದ ಸೆಳೆತ ನಿಮ್ಮ ನೆಮ್ಮದಿಯನ್ನ ಹಾಳು ಮಾಡುತ್ತೆ. ಆಮೇಲೆ ನೀವು ನೋವು ನಿವಾರಕಗಳಿಗೆ ದಾಸರಾಗಿ ಹೋಗ್ತೀರಿ. ಇದನ್ನ ಸಯಾಟಿಕಾ ಅಂತ ಕರೆಯುತ್ತೆ ವೈದ್ಯಲೋಕ. ಇದಕ್ಕೆ ಚಿಕಿತ್ಸೆ ಏನು, ಈ ನೋವನ್ನ ನಿವಾರಿಸಿಕೊಳ್ಳೋದು ಹೇಗೆ ಅನ್ನೋದನ್ನೆಲ್ಲ ನೋಡೋಣ. ಅದಕ್ಕೂ ಮೊದಲು ಆರೋಗ್ಯ ಸಂಬಂಧಿ ಮಾಹಿತಿಯನ್ನ ತಿಳಿಸಿಕೊಡೋ ನಮ್ಮ M2 ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಸೊಂಟದ ಹಿಂಭಾಗದಲ್ಲಿ ಶುರುವಾಗಿ ಕಾಲಿನ ಬುಡದವರೆಗೂ ಸೆಳೆತ ಹಾಗೂ ಅಪಾರ ಪ್ರಮಾಣದ ನೋವು ಕೊಡೋ ಈ ಸಯಾಟಿಕಾ ಯಾಕೆ ಬರುತ್ತೆ ಅನ್ನೋದೇ ಒಂದು ಆಶ್ಚರ್ಯಕರ ವಿಷಯ. ಸೊಂಟದ ಬಳಿ ಇರುವ ಸಯಾಟಿಕ್ ಅನ್ನೋ ನರದಿಂದ ಉಂಟಾಗೋ ನೋವು ಇದಾಗಿರೋದ್ರಿಂದ ಇದನ್ನ ಸಯಾಟಿಕಾ ಅಂತ ಕರೀತಾರೆ. ಬೆನ್ನುಮೂಳೆಯ ಬಳಿ ಈ ನರದ ಮೇಲೆ ಒತ್ತಡ ಬಿದ್ದಾಗ ಈ ನೋವು ಶುರುವಾಗುತ್ತೆ. ಆಧುನಿಕ ವೈದ್ಯಶಾಸ್ತ್ರ ಅಂದ್ರೆ ನಮ್ಮ ಇಂಗ್ಲಿಷ್ ಡಾಕ್ಟರ್ಗಳ ಹತ್ರ ಹೋದ್ರೆ ಇದಕ್ಕೆ ಅವರು ಕೊಡೋದು ನೋವು ನಿವಾರಕ ಔಷಧಗಳನ್ನ, ಅದರ ಜೊತೆಗೆ ಒಂದಷ್ಟು ವ್ಯಾಯಾಮ ಮಾಡಿ ಅಂತ ಹೇಳ್ತಾರೆ. ತೀರಾ ತಡೆಯೋಕೆ ಆಗದಷ್ಟು ನೋವಿದೆ ಅಂದ್ರೆ ಆಪರೇಷನ್ ಮಾಡಿ ಬಿಡೋಣ ಅಂತಾರೆ. ನಿಮಗೆ ಗೊತ್ತಿರಲಿ, ನೋವು ನಿವಾರಕಗಳನ್ನ ತೆಗೆದುಕೊಳ್ಳೋದ್ರಿಂದ ಆ ಕ್ಷಣಕ್ಕೆ ನಿಮ್ಮ ನೋವು ಗೊತ್ತಾಗೋದಿಲ್ಲ. ಆದ್ರೆ ಅದರಿಂದ ನಿಮ್ಮ ಕಾಯಿಲೆ ವಾಸಿಯಾಗೋದಿಲ್ಲ. ಬದಲಿಗೆ ಅದು ದಿನೇ ದಿನೇ ಹೆಚ್ಚಾಗಿ ನಿಮ್ಮ ಸೊಂಟ ಹಾಗೂ ಕಾಲಿನ ನರಗಳಲ್ಲಿ ತೊಂದರೆ ಕಾಣಿಸಿಕೊಳ್ಳೋದಕ್ಕೆ ಶುರು ಮಾಡುತ್ತೆ. ಹಾಗಾದ್ರೆ ಇದಕ್ಕೆ ಚಿಕಿತ್ಸೆ ಏನು? ಅದನ್ನ ಹೇಳೋದಕ್ಕೆ ಅಂತಾನೆ ನಾವಿಲ್ಲಿ ನಿಮಗೊಬ್ಬರನ್ನ ಪರಿಚಯ ಮಾಡ್ತಿದ್ದೀವಿ. ಇಲ್ಲಿ ನಡ್ಕೊಂಡು ಬರ್ತಿದ್ದಾರೆ ನೋಡಿ, ಇವರ ಹೆಸರು ಮನು ಮೆನನ್, ಮರ್ಮ ಚಿಕಿತ್ಸಾ ತಜ್ಞ. ಕೇರಳ ಹಾಗೂ ಹಿಮಾಲಯಗಳಲ್ಲಿ ಭಾರತೀಯ ಪುರಾತನ ಚಿಕಿತ್ಸಾ ವಿಧಾನಗಳನ್ನು ಕಲಿತು ಬಂದಿರೋ ಮನು ಮೆನನ್ ಕೇರಳದ ಸಮರಕಲೆ ಕಳರಿಪೈಟು ನಿಪುಣ ಕೂಡ. ಈ ಮನು ಮೆನನ್ ಕೇರಳದಲ್ಲಿ ಮಾತ್ರ ಲಭ್ಯವಿದ್ದ ಮರ್ಮ ಚಿಕಿತ್ಸೆಯನ್ನ ಕರ್ನಾಟಕಕ್ಕೂ ಪರಿಚಯ ಮಾಡಿಕೊಟ್ಟವರು. ಮೈಸೂರಿನ ಸುಂದರ ಪ್ರಕೃತಿಯಲ್ಲಿ ಮನು ಪ್ರತಿನಿತ್ಯ ಹಲವಾರು ರೋಗಿಗಳನ್ನ ಗುಣಪಡಿಸ್ತಿದ್ದಾರೆ.
ಸೇವೆಯೇ ಪರಮ ಧರ್ಮ ಅಂದ್ಕೊಂಡು ಜನರಿಗೆ ಮರ್ಮ ಥೆರಪಿಯನ್ನ ಕೊಡ್ತಿರೋದು ಮನು ಮೆನನ್. ಇಂಥ ಮನು ಇವತ್ತು ಸಯಾಟಿಕಾ ನೋವಿನ ಬಗ್ಗೆ ನಿಮಗೆ ಹೇಳ್ತಾರೆ, ಕೇಳಿ.
ನಮ್ಮ ಬಂಚ್ ಆಫ್ ನರ್ವ್ಸ್ ಹೋಗುತ್ತೆ ಕಾಲಿಗೆ, ಆರ್ಟ್ರೀಸ್, ವೇನ್ಸ್ ಮತ್ತು ನರ್ವ್ಸ್ ಅಂತೇಳಿ ಬಂಚ್ ಆಫ್ ನರ್ವ್ಸ್ಗಳು ಹೋಗುತ್ತೆ. ಅದರಲ್ಲಿ ಈ ಸಯಾಟಿಕಾ ಅನ್ನೋದು ಮೇಯ್ನ್ ಆಗಿರೋ ಒಂದು ನರ್ವ್ ಅದು. ಸೊ ಆ ಸಯಾಟಿಕಾಗೆ ನಿಮಗೆ ಸರ್ಕ್ಯುಲೇಷನ್ ಕಮ್ಮಿ ಆದಾಗ ನಿಮಗೆ ಭಾಳಷ್ಟು ತೊಂದರೆಗಳು ಕಂಡು ಬರುತ್ತೆ. ನಾರ್ಮಲಿ ಸಯಾಟಿಕಾಗೆ ಸರ್ಕ್ಯುಲೇಷನ್ ಕಮ್ಮಿ ಆದ ಕಾರಣ ಏನಂತ ಹೇಳಿದ್ರೆ, ನಮ್ಮ ಲಂಬಾರ್ ರೀಜನಲ್ಲಿ ನರ್ವ್ ರೂಟ್ ಕಂಪ್ರೆಷನ್ ಆದಾಗ, ಅಂದರೆ ನಾವು ಲಂಬಾರಲ್ಲಿ ನಿಮಗೆ ಡಿಸ್ಕ್ ಪ್ರೊಲ್ಯಾಪ್ಸ್ ಅಂತ ಹೇಳ್ತೀವಿ, ಇಲ್ಲ ಎಕ್ಸ್ಟ್ರೂಷನ್ ಅಂತ ಹೇಳ್ತೀವಿ. ಈ ಥರದ್ದಾದಾಗ ನಮ್ಮ ಮೇನ್ ನರ್ವ್ ಏನಿದೆ, ಸ್ಪೈನಲ್ಲಿರೋಂಥ ಮೇನ್ ನರ್ವನ್ನು ಕಂಪ್ರೆಸ್ ಮಾಡಿದಾಗ, ಕಂಪ್ರೆಸ್ ಮಾಡಿ ಅಲ್ಲಿಂದ ಬರುವಂಥ ಸರ್ಕ್ಯುಲೇಷನ್ ಸ್ಲೋ ಆದಾಗ ನಿಮಗೆ ಸಯಾಟಿಕಾದಲ್ಲಿ ತೊಂದರೆಗಳು ಕಾಣೋಕ್ಕೆ ಶುರು ಆಗುತ್ತೆ. ಅಂದರೆ ನಾವು ರೇಡಿಯೇಟಿಂಗ್ ಪೇಯ್ನ್ ಅಂತ ಹೇಳ್ತೀವಿ. ಸೊ ರೇಡಿಯೇಟಿಂಗ್ ಪೇಯ್ನ್ ಅಂತ ಹೇಳಿದ್ರೆ ನಾರ್ಮಲಿ ನಿಮಗೆ ಕಾಲಲ್ಲಿ ಸೆಳೆತ ಬರುವಂಥದ್ದು.
ಈ ಸಯಾಟಿಕಾ ನರದ ವಿಶೇಷ ಅಂದ್ರೆ ಇದು ನಮ್ಮ ದೇಹದಲ್ಲಿನ ಅತಿ ಉದ್ದದ ನರಗಳಲ್ಲಿ ಒಂದು. ಬೆನ್ನಿನ ಕೆಳಭಾಗದಿಂದ ಹಿಪ್ಸ್ ಮೂಲಕ ಮಂಡಿಯ ಕೆಳಗಿನವರೆಗೂ ವ್ಯಾಪಿಸಿರೋ ನರ ಇದು. ಈ ನರದ ಮೇಲೆ ಒತ್ತಡ ಉಂಟಾದಾಗ ಇಲ್ಲಿ ರಕ್ತ ಪರಿಚಲನೆಗೆ ಸಮಸ್ಯೆಯಾಗಿ ಅಪಾರವಾದ ನೋವು ಕಾಣಿಸಿಕೊಳ್ಳುತ್ತೆ. ಹಾಗೆ ನೋಡಿದ್ರೆ ಈ ಸಯಾಟಿಕಾ ಅನ್ನೋದು ಕಾಯಿಲೆ ಅಲ್ಲ, ಇದು ಬೇರೆ ಕಾಯಿಲೆಗಳಿಗೆ ಕಾರಣವಾಗುವ ಸಮಸ್ಯೆ. ಅಂದ್ರೆ ನಿಮಗೆ ಸಯಾಟಿಕಾ ಸಮಸ್ಯೆ ಶುರುವಾಯಿತು ಅಂದ್ರೆ ಅದು ಕೇವಲ ಸೊಂಟ ಮತ್ತು ಕಾಲಿನ ನರದ ನೋವಾಗಿ ಅಷ್ಟೇ ಉಳಿಯೋದಿಲ್ಲ. ಬದಲಾಗಿ ಸೊಂಟದಿಂದ ಕೆಳಭಾಗದಲ್ಲಿ ನಾನಾ ಸಮಸ್ಯೆಗಳಿಗೆ ಇದು ಕಾರಣವಾಗುತ್ತೆ. ಮಂಡಿ ನೋವು, ಪಾದಗಳ ನೋವು, ಕಡೆಗೆ ಸೊಂಟದ ಕೆಳಭಾಗದ ಸ್ವಾಧೀನತೆಯನ್ನ ಕಳೆದುಕೊಳ್ಳೋ ಚಾನ್ಸು ಇರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಇದು ನಿರ್ಲಕ್ಷಿಸಬಲ್ಲ ಸಮಸ್ಯೆಯಲ್ಲ. ಇನ್ನು ಈ ಸಯಾಟಿಕಾದ ಬಗ್ಗೆ ಹೇಳೋದಾದ್ರೆ 100 ಮಂದಿಯಲ್ಲಿ 40% ಮಂದಿ ಈ ಸಮಸ್ಯೆಯಿಂದ ನರಳ್ತಿರ್ತಾರೆ. ಆದ್ರೆ ಅವರಿಗೆ ಇದು ಯಾವ ಸಮಸ್ಯೆ, ಯಾಕಾಗಿ ಉಂಟಾಗ್ತಿದೆ ಅನ್ನೋ ಬಗ್ಗೆ ಮಾಹಿತಿ ಇರೋದಿಲ್ಲ ಅಷ್ಟೆ. ಈ ಸಯಾಟಿಕಾ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳೋದಕ್ಕಿರೋ ಮಾರ್ಗ ಅಂದ್ರೆ ಅದು ಮರ್ಮ ಚಿಕಿತ್ಸೆ ಅಂತಾರೆ ಮನು ಮೆನನ್.
ನಾವಿಲ್ಲಿ ಭಾಳಷ್ಟು ಕೇಸ್ಗಳನ್ನ ನೋಡಿದ್ದೀವಿ, ಟ್ರೀಟ್ಮೆಂಟು ಕೊಟ್ಟಿದ್ದೀವಿ. ಚಿಕ್ಕ ವಯಸ್ಸಲ್ಲೇ ಬಿದ್ದು ಸಯಾಟಿಕಾ ನರ್ವಿಗೆ ಕಂಪ್ರೆಷನ್ ಆಗಿ ಆ ಸರ್ಕ್ಯುಲೇಷನ್ ಆಗದೆ ಎರಡು ಕಾಲುಗಳಿಗೂ ಗ್ರೋತ್ ಇಲ್ದಿರಂಗೆ ಆಗೋಂಥದ್ದು. ಇಲ್ಲಾಂದರೆ ನೀವು ಈಗ ಕೇಳಿರ್ತೀರ, ಭಾಳಷ್ಟು ಜನಗಳು ಬೈಕ್ ಆಕ್ಸಿಡೆಂಟ್ ಆಗಿದೆ, ಅವನಿಗೆ ಸರ್ಜರಿ ಆಯಿತು, ಅದಾದ ನಂತರ ಎರಡು ಕಾಲು ಪ್ಯಾರಲೈಸ್ಡ್ ಆಗಿದೆ, ಬೆಡ್ ರಿಡನ್ ಆಗಿದ್ದಾನೆ ಅಂತೇಳಿ. ಈ ಥರ ಭಾಳಷ್ಟು ಕೇಸ್ಗಳೆಲ್ಲ ಬರೋದು ಈ ಸಯಾಟಿಕಾ ನರ್ವ್ ಮೇಲೆ ಕಂಪ್ರೆಷನ್ ಆದಾಗ. ಸೊ ಅದಕ್ಕೆ ನಮ್ಮಲ್ಲಿ ಫಸ್ಟ್ ನಾವು ಏನು ಮಾಡ್ತೀವಿ ಅಂದರೆ, ಯಾರಿಗಾರು ಸಯಾಟಿಕಾ ಪ್ರಾಬ್ಲಮ್ ಇದೆ ಅಂತ ಹೇಳಿದಾಗ ನಾವು ಫಸ್ಟ್ ಅವರ ಸ್ಪೈನನ್ನು ಎಕ್ಸಾಮಿನ್ ಮಾಡ್ತೀವಿ.
ಸ್ಪೈನನ್ನು ಎಕ್ಸಾಮಿನ್ ಮಾಡಿ ಸ್ಪೈನಲ್ಲಿ ಎಲ್ಲಾದರೂ ಡಿಸ್ಕ್ ಪ್ರೊಲ್ಯಾಪ್ಸ್ ಆಗಿ ನರ್ವ್ ರೂಟ್ ಕಂಪ್ರೆಷನ್ ಇದೆಯಾ ಅಂತ ನೋಡ್ತೀವಿ. ಅದನ್ನು ನೋಡಿ ಅದಕ್ಕೆ ಬೇಕಾಗಿರೋಂಥ ಮರ್ಮ ಚಿಕಿತ್ಸೆನ ಕೊಟ್ಟು ಆ ನರ್ವ್ ರೂಟ್ ಕಂಪ್ರೆಷನ್ನ ನಾವು ರಿಲೀಸ್ ಮಾಡ್ತೀವಿ. ಅದು ರಿಲೀಸ್ ಮಾಡ್ತಾ ಇದ್ದಾಗೇ ಇಮ್ಮಿಡಿಯೇಟ್ಲಿ ಅವ್ರಿಗೆ ಕಾಲಲ್ಲಿ ಕಾಣುವಂಥ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ. ಈ ಒಂದು ಚಿಕಿತ್ಸೆ ನಾವು ಈಗ ಈ ಮರ್ಮ ಚಿಕಿತ್ಸೆ ಅಂತ ಹೇಳಿದ್ರೆ ಅದು ಕೆಲವೊಂದು ಒಂದೊಂದು ಪೇಷಂಟ್ಗಳಿಗೂ ಬೇರೆ ಬೇರೆ ರೀತಿಯಲ್ಲಿ ಇರುತ್ತೆ. ಕೆಲವೊಬ್ಬರಿಗೆ ಬರೀ ಅಡಂಗಳು ಮಾಡಿದ್ರೆ ಮಾತ್ರ ಸಾಕಾಗುತ್ತೆ. ಅಡಂಗಳು ಅಂತ ಹೇಳಿದ್ರೆ ನಾವು ಕೆಲವೊಂದು ಪಾಯಿಂಟ್ಸ್ ಮೇಲೆ ಪ್ರೆಷರ್ ಹಾಕಿ ಒಂದು ಟ್ವಿಸ್ಟ್ಗಳು ಮಾಡೋವಂಥದ್ದು. ಸೊ ಅದು ಮಾಡಿದಾಗಲೇ ಕೆಲವೊಬ್ಬರಿಗೆ ರಿಲೀಸ್ ಆಗುತ್ತೆ. ಕೆಲವೊಬ್ಬರಿಗೆ ನಾವು ಹೊಟ್ಟೆ ನಮ್ಮ ಈ ಹೊಟ್ಟೆ ಕೆಳಗಿರೋ ಎಲುಗಳೇನಿದೆ, ಮೂಳೆಗಳೇನಿದೆ ಅದ್ರ ಕೆಳಗಿಂದ ಹಾಕಿ ನಾವು ಲಿಫ್ಟ್ ಮಾಡೋಂಥ ಒಂದು ಕೆಲವೊಂದು ಮರ್ಮ ಚಿಕಿತ್ಸೆನ ಮಾಡ್ತೀವಿ. ಅದರಲ್ಲೇ ತುಂಬ ಜನಕ್ಕೆ ರಿಲೀಫ್ ಸಿಕ್ಕಿ ಅದು ರಿಲೀಸ್ ಆಗೋಂಥ ಚಾನ್ಸಸ್ ಇರುತ್ತೆ. ಆ್ಯಂಡ್ ಕೆಲವೊಬ್ಬರಿಗೆ ತುಂಬ ಮೇಜರ್ ಆಗಿದ್ದರೆ, ಈಗ ಡಿಸ್ಕ್ ಕಂಪ್ಲೀಟಾಗಿ ಪ್ರೊಲ್ಯಾಪ್ಸ್ ಆಗಿ ಕಂಪ್ಲೀಟ್ ಸಯಾಟಿಕಾ ನೋವನ್ನು ಕಂಪ್ರೆಸ್ ಮಾಡಿದರೆ ಅದು ಅಂಥ ಪೇಷಂಟ್ಗಳಿಗೆ ನಾವು ಲಾಂಗ್ ಟರ್ಮ್ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ. ಯಾಕಂದರೆ ಆ ಸಯಾಟಿಕಾ ನರವು ಏನಾದರೂ ಕಂಪ್ರೆಸ್ ಆದಾಗ ಬಹಳಷ್ಟು ದಿನಗಳಿಂದ ಅವರಿಗೆ ವರ್ಷಾಂಗಟ್ಲೆಯಿಂದ ಆಗಿದ್ದರಿಂದ ಅವರಿಗೆ ಇನ್ಫ್ಲಮೇಷನ್ ಆಗಿರುತ್ತೆ. ಕಂಪ್ಲೀಟ್ ಕಾಲು ಎಲ್ಲ ಮೂಳೆ ಜಾಯಿಂಟ್ಸ್ಗಳಲ್ಲಿ, ಬೆನ್ನು ಮೂಳೆ ಜಾಯಿಂಟ್ಸ್ ಅಂದರೆ ಲಂಬಾರ್ ಸ್ಪಾಂಡಲೈಸಿಸ್ ಅಂತ ಏನು ಹೇಳ್ತೀವಿ, ಈ ಥರದ್ದೆಲ್ಲ ಸಿಮ್ಟಮ್ಸ್ ಅವ್ರಿಗೆ ಕಾಣುತ್ತೆ. ಸೊ ಅದಕ್ಕೆ ಬೇಕಾಗಿರೋಂಥ ಇನ್ಫ್ಲಮೇಷನ್ನ ತೆಗೆದು ಆ ಮಸಲ್ಸ್ಗೆ ಸ್ಟ್ರೆಂಥನ್ ಮಾಡಿ ಆ ನರ್ವಸ್ ಸಿಸ್ಟಮ್ಗೆ, ಸಯಾಟಿಕಾ ನರ್ವ್ಗೆ ಕಂಪ್ಲೀಟ್ ಸ್ಟ್ರೆಂತನ್ನು ಕೊಟ್ಟು ನಂತರ ಮಸಲ್ಸ್ನ ಸ್ಟ್ರೆಂತ್ ಮಾಡಿ ರೆಸ್ಟ್ ತಗೊಳ್ಳೋ ಮೂಲಕ ಈ ಪ್ರಾಬ್ಲಮ್ ಕಂಪ್ಲೀಟಾಗಿ ಸಾಲ್ವ್ ಆಗುತ್ತೆ.
ಬೆನ್ನುಮೂಳೆಯಲ್ಲಿನ ಊತಗಳಿಗೆ ಚಿಕಿತ್ಸೆ ಕೊಡೋದ್ರ ಮೂಲಕ ಸಯಾಟಿಕ್ ನರದ ಮೇಲಿನ ಒತ್ತಡವನ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಹೀಗೆ ಸಯಾಟಿಕ್ ನರವನ್ನ ಒತ್ತಡ ಮುಕ್ತಗೊಳಿಸಿದ್ರೆ ಅಲ್ಲಿ ರಕ್ತ ಪರಿಚಲನೆ ಸುಲಭವಾಗುತ್ತೆ. ಅದಕ್ಕಾಗಿ ಪೆಲ್ಟಿಕ್ ಬೋನ್ನಿಂದ ಅರ್ಧ ಸೆಂಟಿಮೀಟರ್ ದೂರದಲ್ಲಿರೋ ಕಟಿಕ ತರುಣ ಮರ್ಮ, ನಿತಂಬ ಮರ್ಮ, ಆಣಿ ಮರ್ಮ ಹಾಗೂ ಉರ್ವಿ ಮರ್ಮ ಸೇರಿದಂತೆ ಬೆನ್ನಿನ ಕೆಳಭಾಗದಲ್ಲಿರೋ 14 ಮರ್ಮಗಳನ್ನ ಮಸಾಜ್ ಮೂಲಕ ಆಕ್ಟಿವೇಟ್ ಮಾಡಲಾಗುತ್ತೆ. ಹೀಗೆ ಮಾಡೋದ್ರಿಂದ ಸಯಾಟಿಕ್ ನರದ ಸಮಸ್ಯೆಯನ್ನ ಸರಿಪಡಿಸಬಹುದಾಗಿದೆ. ಮರ್ಮ ಚಿಕಿತ್ಸೆ ಹಾಗೂ ಆಯುರ್ವೇದ ಔಷಧಗಳ ಮೂಲಕ ನೀಡಲಾಗುವ ಈ ಚಿಕಿತ್ಸೆ ಸಯಾಟಿಕ್ ನೋವಿನಿಂದ ಮುಕ್ತಿ ಕೊಡೋದಲ್ಲದೆ ಅದರಿಂದ ಉಂಟಾಗಬಹುದಾದ ಹಲವಾರು ಸಮಸ್ಯೆಗಳನ್ನು ನಿವಾರಿಸುತ್ತದೆ. ಅದರಲ್ಲಿ ಯಾವ ಸಂಶಯವೂ ಇಲ್ಲ ಅಂತಾರೆ ಮರ್ಮ ಚಿಕಿತ್ಸಾ ತಜ್ಞ ಮನು ಮೆನನ್.
It's A symptom ಅಂತಲೇ ಹೇಳ್ತೀವಿ. ಯಾಕಂದರೆ ಡಿಸಾರ್ಡರ್ ಅಂತ ಹೇಳಿದಾಗ ಅದು ಸ್ಪೈನಲ್ ಆಗೋದು. ಸ್ಪೈನಲ್ಲಿ ನಿಮಗೆ ಆ ನರ್ವ್ ರೂಟ್ ಕಂಪ್ರೆಷನ್ ಆದಾಗ ಈ ಸಿಮ್ಟಮ್ಸ್ ಕಾಣುತ್ತೆ. ಸಯಾಟಿಕಾ ಅಂತ ಹೇಳಿದಾಗ ನಮಗೆ ನೋವು ಬರುವಂಥದ್ದು ಆ ನರ್ವಿಗೆ ಆಗೋಂಥ ತೊಂದರೆಗಳಿಂದ ಬರುವಂಥದ್ದು. ಅದು ಕೆಳಗೆಲ್ಲೂ ಒತ್ತಿರಲ್ಲ, ಮೇಲೆ ಇರೋ ಭಾಗದಲ್ಲಿ ಒತ್ತಿದಾಗ ಆ್ಯಂಡ್ ಕೆಳಗೆ ಕೆಲವೊಬ್ಬರಿಗೆ ಬ್ಲಾಕ್ಸ್ ಬರೋ ಚಾನ್ಸಸ್ ಇರುತ್ತೆ. ಆ ಬ್ಲಾಕ್ ಬಂದಾಗಲೂ ಕೂಡ ಅಲೋಪತಿ ಸಿಸ್ಟಮಲ್ಲಿ ಸ್ಟೆಂಟೆಲ್ಲ ಹಾಕ್ತಾರೆ. ಸೊ ಇಲ್ಲಿ ನಾವು ಅದನ್ನು ವಿತೌಟ್ ಎನಿ ಸರ್ಜರಿನೂ ವಿತೌಟ್ ಎನಿ ಅನಸ್ಥೀಷಿಯನು ನಾವು ಕೊಟ್ಟು ಮಾಡೋಂಥದ್ದು. ಅಂದರೆ ಕಾಲು ಜುಮ್ಗೊಟ್ಟೋದಾಗಲಿ, ಕಾಲು ಸೆಳೆತ ಆಗಲಿ, ಎರಡು ಕಾಲು ನೋವುಗಳು ಬರೋದಾಗಲಿ, ಮತ್ತು ಈ ಸೈಟಿಕಾ ನೋವಿಗೆ ತುಂಬ ಪ್ರಾಬ್ಲಮ್ ಆಯಿತು ಅಂದರೆ ಮಂಡಿಗಳಿಗೂ ಭಾಳಷ್ಟು ಸಮಸ್ಯೆಗಳು ಕಾಣಂತ ಬರುತ್ತೆ. ಯಾಕಂದರೆ ಮಂಡಿ ಸುತ್ತ ಮಸಲ್ಸ್ ಏನಿದೆ ಅದು ವೀಕ್ ಆದಾಗ ಎರಡು ಬೋನ್ಸು ಕಂಪ್ರೆಷನ್ ಆಗಿ ನಿಮಗೆ ಜೆಲ್ಲು ಆಚೆ ಬಂದು, ಅಂದರೆ ನಮಗೆ ಅದರೊಳಗಿರೋಂಥ ಕಾರ್ಟ್ಲೇಜ್ ಏನಿದೆ ಅದು ಆಚೆಗೆ ಬಂದು ಪ್ರಾಬ್ಲಮ್ಮು ಕಾಣುತ್ತೆ. ಇದೆಲ್ಲದಕ್ಕೂ ಒಂದು ಮುಖ್ಯ ಕಾರಣ ಅಂತಲೇ ಹೇಳ್ಬೋದು ಸಯಾಟಿಕಾ ನರ್ವ್ಗೆ ಇರುವಂಥ ಕಂಪ್ರೆಷನ್. ಈ ಥರದಕ್ಕೆ ನಮ್ಮಲ್ಲಿ ತುಂಬ ಉತ್ತಮವಾಗಿರೋ ಚಿಕಿತ್ಸೆ ಇದೆ. ಕೆಲವೊಂದು ಪೇಷಂಟ್ಗಳಿಗೆ ನಾವು ಪೋಲಿಯೋ ಆಗಿರೋಂಥ ಪೇಷಂಟ್ಸ್ಗಳಿಗೂ ಕೂಡ ನಾವು ಚಿಕಿತ್ಸೆ ಕೊಟ್ಟಿದ್ದೀವಿ. ಅಲ್ಲೂ ಅವ್ರಿಗೂ ಕೂಡ ಈ ಸಯಾಟಿಕಾ ನೋವನ್ನ ನಾವು ರಿಜಿನೇಟ್ ಮಾಡಿದಾಗ ಭಾಳಷ್ಟು ಚೇತರಿಕೆ ಮತ್ತು ಅವ್ರಿಗೆ ಕಾಲಿಗೆ ಸ್ಟ್ರೆಂತ್ ಸಿಕ್ಕಂಥ ಒಂದು ಗುಣಗಳು ಕಂಡುಬರುತ್ತೆ.
ಸ್ನೇಹಿತರೆ, ಸಯಾಟಿಕಾ ಸಮಸ್ಯೆಯಿಂದ ಅಥವಾ ಇಂಥ ಯಾವುದೇ ಸಮಸ್ಯೆಗಳಿಂದ ಬಳಲುತ್ತಿದ್ರೆ ಅಂಥವರಿಗೆ ಅನುಕೂಲವಾಗಲಿ ಅನ್ನೋ ಕಾರಣಕ್ಕೆ ಇಲ್ಲಿ ಮರ್ಮ ವೈದ್ಯ ಮನು ಮೆನನ್ ಅವರ ಮೊಬೈಲ್ ನಂಬರ್ ಕೊಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಅವರನ್ನ ಸಂಪರ್ಕಿಸಬಹುದು. 9449847361 ಹಾಗೂ 362 ನಂಬರ್ಗಳಿಗೆ ಕಾಲ್ ಮಾಡಬಹುದು. ಇದು ಸ್ನೇಹಿತರೆ, ಸಯಾಟಿಕಾ ಅಥವಾ ಸೊಂಟದ ನೋವಿನ ಸಮಸ್ಯೆಗೆ ಪರಿಹಾರ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಡಿ. ಇದನ್ನ ನಿಮ್ಮ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಿ. ಆ ಮೂಲಕ ಅವರ ಸಮಸ್ಯೆಗೆ ಪರಿಹಾರ ಸೂಚಿಸಿದ ತೃಪ್ತಿ ನಿಮ್ಮದಾಗಲಿ. ಹಾಗೆ ಸಲಹೆ ಮತ್ತು ಸೂಚನೆಗಳಿದ್ದರೆ ಕಾಮೆಂಟ್ ಬಾಕ್ಸ್ ಬಳಸಿ. ಏನೇ ಹೆಚ್ಚಿನ ಮಾಹಿತಿ ಬೇಕಿದ್ರೂ ಮರ್ಮ ವೈದ್ಯ ಮನು ಮೆನನ್ ಅವರನ್ನ ಸಂಪರ್ಕಿಸೋದಕ್ಕೆ ಹಿಂಜರಿಬೇಡಿ. ಹಾಗೆ ಆರೋಗ್ಯ ಸಂಬಂಧಿ ಮಾಹಿತಿಯನ್ನ ಕೊಡೋ ನಮ್ಮ M2 health ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.